ಪದ್ಯ ಇದು ಸುಗ್ಗಿ. ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ, ಸಗ್ಗದ ಸುಖವನ್ನು ನೀಡುತ್ತ ರೈತಗೆ ದುಡಿಯಲು ಹಚ್ಚಿತು ದಿನವೆಲ್ಲ. ಬೆಳಸಿಯ ತಿನ್ನುತ್ತ ಮಜ್ಜಿಗೆ ಕುಡಿಯುತ್ತ ಇರುವರು ರೈತರು ಸುಖದಲ್ಲಿ, ಜೋಳವ ಕೊಯ್ಯುತ್ತ ಗೋಳನ್ನು ಹಾಕುತ್ತ ಕುಡಿವರು ರೈತರು ಹೊಲದಲ್ಲಿ, ಕುಣಿವರು ರೈತರು ಹೊಲದಲ್ಲಿ. ಕಣವನ್ನು ಕಣವನ್ನು ಕಡಿಯುತ್ತ ನೀರನ್ನು ಹೊಡೆಯುತ್ತ ಮೇಟಿಯ ಕುಣಿಯನ್ನು ಅಗೆಯುವರು, ತೆನೆಯನ್ನು ಮುರಿಯುತ್ತ ಹೆಸರನ್ನು ಹೇಳುತ್ತ ಗುಂಪಿಯ ನೆಳೆಯುತ್ತ ಒಗೆಯುವರು. ಹಂತಿಯ ಹೊಡೆಯುತ್ತ ಕಂತಿಯ ತೆಗೆಯುತ್ತ ಬೆಳಗಿನವರೆಗೂ ಹಾಡುವರು, ಕಾಳನ್ನು ತೋರುತ್ತ ಗಾಡಿಲಿ ಹೇರುತ್ತ ಊರಿನ ಕಡೆಗೆ ಓಡುವರು, ಊರಿನ ಕಡೆಗೆ ಓಡುವರು. ಸುಗ್ಗಿಯು ಬಂದಿತು ಹಿಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ, ನಮ್ಮಯ ನಾಡಿನ ಜನಕ್ಕೆಲ್ಲ, ನಮ್ಮಯ ನಾಡಿನ ಜನಕ್ಕೆಲ್ಲ.